ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಲಿಂಗ ಪುರಾಣವು ಶಿವನಿಗೆ ಸಂಬಂಧಿಸಿದ ಒಂದು ಪ್ರಮುಖ ಪುರಾಣವಾಗಿದೆ. ಇದು ಹದಿನೆಂಟು ಮಹಾಪುರಾಣಗಳಲ್ಲಿ ಒಂದಾಗಿದೆ. ಲಿಂಗ ಪುರಾಣವು ಶಿವನ ಮಹಾತ್ಮೆ, ಶಿವಲೀಲೆಗಳು, ಲಿಂಗದ ಮಹಿಮೆ ಮುಂತಾದವುಗಳನ್ನು ಒಳಗೊಂಡಿದೆ. ಲಿಂಗ ಪುರಾಣದ ಪ್ರಕಾರ ಲಿಂಗವು ಶಿವನ ಸಂಕೇತವಾಗಿದೆ. ಇದು ಸೃಷ್ಟಿಯ ಮೂಲಭೂತ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಲಿಂಗ ಪುರಾಣದಲ್ಲಿ ಶಿವನ ವಿವಿಧ ಅವತಾರಗಳು, ಅವನ ಗುಣಗಳು ಮತ್ತು ಅವನ ಭಕ್ತರ ಕಥೆಗಳನ್ನು ವಿವರಿಸಲಾಗಿದೆ. ಲಿಂಗ ಪುರಾಣವು ಎರಡು ಭಾಗಗಳನ್ನು ಹೊಂದಿದೆ: ಪೂರ್ವ ಭಾಗ ಮತ್ತು ಉತ್ತರ ಭಾಗ. ಪೂರ್ವ ಭಾಗದಲ್ಲಿ ನೂರ ಎಂಟು ಅಧ್ಯಾಯಗಳಿವೆ ಮತ್ತು ಉತ್ತರ ಭಾಗದಲ್ಲಿ ಐವತ್ತೈದು ಅಧ್ಯಾಯಗಳಿವೆ. ಲಿಂಗ ಪುರಾಣವು ಸಂಸ್ಕೃತ ಭಾಷೆಯಲ್ಲಿ ಬರೆಯಲ್ಪಟ್ಟಿದೆ. ಲಿಂಗ ಪುರಾಣವು ಶಿವನ ಭಕ್ತರಿಗೆ ಒಂದು ಪವಿತ್ರ ಗ್ರಂಥವಾಗಿದೆ. ಇದು ಶಿವನ ಬಗ್ಗೆ ಜ್ಞಾನವನ್ನು ಪಡೆಯಲು ಮತ್ತು ಅವನ ಅನುಗ್ರಹವನ್ನು ಪಡೆಯಲು ಸಹಾಯ ಮಾಡುತ್ತದೆ. ಲಿಂಗ ಪುರಾಣವನ್ನು ಓದುವುದರಿಂದ ಮೋಕ್ಷವನ್ನು ಪಡೆಯಬಹುದು ಎಂದು ನಂಬಲಾಗಿದೆ. ಲಿಂಗ ಪುರಾಣದ ಕೆಲವು ಪ್ರಮುಖ ವಿಷಯಗಳು: ಶಿವನ ಅವತಾರಗಳು, ಶಿವನ ಗುಣಗಳು, ಶಿವನ ಭಕ್ತರ ಕಥೆಗಳು, ಲಿಂಗದ ಮಹತ್ವ, ಶಿವನ ಪೂಜೆ, ಮೋಕ್ಷ. ಲಿಂಗ ಪುರಾಣವು ಶಿವನ ಬಗ್ಗೆ ಒಂದು ಸಮಗ್ರವಾದ ಜ್ಞಾನವನ್ನು ನೀಡುವ ಒಂದು ಪ್ರಮುಖ ಗ್ರಂಥವಾಗಿದೆ. ಲಿಂಗ ಪುರಾಣದ ಕೆಲವು ವಿಶೇಷತೆಗಳು: ಲಿಂಗ ಪುರಾಣವು ಶಿವನ ವಿವಿಧ ರೂಪಗಳನ್ನು ವಿವರಿಸುತ್ತದೆ. ಲಿಂಗ ಪುರಾಣವು ಶಿವನ ಪೂಜೆಗೆ ಸಂಬಂಧಿಸಿದ ವಿವರವಾದ ಮಾಹಿತಿಯನ್ನು ನೀಡುತ್ತದೆ. ಲಿಂಗ ಪುರಾಣವು ಶಿವನ ಭಕ್ತರ ಕಥೆಗಳ ಮೂಲಕ ಶಿವನ ಮಹತ್ವವನ್ನು ತಿಳಿಸುತ್ತದೆ. ಲಿಂಗ ಪುರಾಣವು ಮೋಕ್ಷದ ಮಾರ್ಗವನ್ನು ವಿವರಿಸುತ್ತದೆ. ಲಿಂಗ ಪುರಾಣವು ಶಿವನ ಭಕ್ತರಿಗೆ ಒಂದು ಅಮೂಲ್ಯವಾದ ಗ್ರಂಥವಾಗಿದೆ. ಇದು ಶಿವನ ಬಗ್ಗೆ ಜ್ಞಾನವನ್ನು ಪಡೆಯಲು ಮತ್ತು ಅವನ ಅನುಗ್ರಹವನ್ನು ಪಡೆಯಲು ಸಹಾಯ ಮಾಡುತ್ತದೆ. ಧನ್ಯವಾದಗಳು.